ಕಾಂಗ್ರೆಸ್ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಖಜಾನೆ ಖಾಲಿ ಮಾಡಿಕೊಂಡಿದೆ: ಜೆಡಿಎಸ್ ರವೀಶ್ ಲೇವಡಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಒಂದು ವರ್ಷದ ಒಳಗೆ ಒಂದು ಲಕ್ಷ ಐದು ಕೋಟಿ ಸಾಲ ಮಾಡಿದ್ದಾರೆ. ಇನ್ನು ನಾಲ್ಕು ವರ್ಷಗಳ ಕಾಲ ಇನ್ನಷ್ಟು ಸಾಲ ಮಾಡುತ್ತಾರೋ ಗೊತ್ತಿಲ್ಲ ಎಂದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ರವೀಶ್ ಹೇಳಿದರು. ಇವರು ನಗರದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಬರುವ ಬಿಜೆಪಿಯ ಜಯರಾಮ್ ಅವರ ಆಫೀಸ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಇವರು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಎಂದು ಹೇಳಿಕೊಳ್ಳುತ್ತಿದೆ. ಆದರೆ ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಒಂದು ಲಕ್ಷ ಐದು ಕೋಟಿ ಸಾಲಗಳನ್ನ ಜನತೆಯ ಮೇಲೆ ಹೊರಿಸಿದೆ. ಅಲ್ಲದೆ ಈ ಸಾಲ ವರ್ಷದೊಳಗೆ ಇಷ್ಟಾದರೆ ಇನ್ನು ನಾಲ್ಕು ವರ್ಷಗಳ ಕಾಲ ಎಷ್ಟು ಸಾಲ ಆಗಬಹುದು ಎಂದು ಜನಸಾಮಾನ್ಯರು ಊಹಿಸಬಹುದು. ಈ ಸಾಲದ ಹೊರೆಯನ್ನ ಜನಸಾಮಾನ್ಯರ ತಲೆಯ ಮೇಲೆ ಬೀಳಲಿದೆ. ಇದನ್ನ ಮಹಿಳೆಯರು ಅರ್ಥೈಸಿಕೊಳ್ಳಬೇಕಾಗಿದೆ. ಆದ್ರಿಂದ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳು ಒಂದಾಗಿವೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಭಾಗ್ಯಗಳು ಯಾವುದೇ ರೀತಿ ಪರಿಣಾಮ ಬೀರುವುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಚಿತ್ರದುರ್ಗ ಕ್ಷೇತ್ರದ ಗೋವಿಂದ ಕಾರಜೋಳ ಅವರನ್ನ ಈ ಬಾರಿ ಮೂರು ಲಕ್ಷ ಮತಗಳಿಂದ ಅಧಿಕ ಮತಗಳಿಂದ ಆಯ್ಕೆ ಮಾಡಿ ತರಬೇಕಾಗಿದೆ ಎಂದರು. ಇನ್ನು ಈ ವೇಳೆ ಕೆಟಿ ಕುಮಾರಸ್ವಾಮಿ ಮಾತನಾಡಿ, ದೇಶದಲ್ಲಿ ಎಂದು ಕಂಡರಿಯದ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ರೈತರ ಹಾಗೂ ಜನಪರ ಕಾಳಜಿ ಇಟ್ಟುಕೊಂಡು ಹಲವಾರು ಕಾನೂನುಗಳನ್ನ ಜಾರಿಗೆ ತಂದು ಜನಸಾಮಾನ್ಯರ ಮೆಚ್ಚುಗೆ ಪಡೆದಂತಹ ಪ್ರಧಾನಿಯಾಗಿದ್ದಾರೆ. ಇಂತಹವರ ಅಭಿವೃದ್ಧಿಯ ಕೆಲಸಗಳನ್ನ ನೋಡಿ ನಾವು ನೀವೆಲ್ಲರೂ ಇದೊಂದು ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಆರಿಸಿ ತರಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಪಿಟಿ ತಿಪ್ಪೇಸ್ವಾಮಿ, ಪ್ರಮೋದ್, ಜೆಡಿಎಸ್ ಮುಖಂಡ ಆನಂದಪ್ಪ, ಸೋಮಶೇಖರ ಮಂಡಿ ಮಠ, ಸುರ್ನೊಳ್ಳಿ ಶ್ರೀನಿವಾಸ್, ಜಯರಾಮ್, ಜಯಪಾಲಯ್ಯ, ಬಿಜೆಪಿ ಯುವ ಮುಖಂಡ ಮಂಜುನಾಥ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
ಕೆಲಸ ಮುಗಿತಾನೆ. ಕಾರಣ ಯಾರು? ಕಾರಣ ಸರ್ಕಾರಗಳು ಬದಲಾವಣೆ ಆದಾಗ ಈ ಭಾಗಕ್ಕೆ ಕಾಂಗ್ರೆಸ್ನವ್ರು ಯಾವುದೇ ಒಂದನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ನವರು ಈಗ ಕೊಡೋದಕ್ಕೆ ಅವ್ರ ಹತ್ರ ಹಣ ಕೂಡ ಇಲ್ಲ, ಖಜಾನೆ ಖಾಲಿ ಆಗಿದೆ. ಇವತ್ತು ಸಾಲ ಒಂದು ಲಕ್ಷ ಹತ್ತು ಸಾವಿರ ಕೋಟಿ ಸಾಲ ಮಾಡ್ತವ್ರೆ, ಅವ್ರ ಕೈಲಿ ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ. ಮೊನ್ನೆ ನೋಡಿ ಇವತ್ತು ಏನಾಗಿದೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಲೋಕೋಪಯೋಗಿ ಇಲಾಖೆಗೆ ಕೋವಿಡ್ ಟೈಮಲ್ಲಿ ಎಷ್ಟು ಅನುದಾನ ಬಂದಿತ್ತು? ಕೋವಿಡ್ ಬಂದಾಗ ನಿಮ್ಗೆ ಗೊತ್ತಲ್ಲ ಎಷ್ಟು ಸಂಕಷ್ಟದಲ್ಲಿ ಇದ್ವಿ ನಾವು, ಹಾ ಹಣನೇ ಇರ್ಲಿಲ್ಲ. ಇವತ್ತು ಅದಕ್ಕಿಂತ ಕಡಿಮೆ ಮೂರ್ ಸಾವಿರದ ಐನೂರು ಕೋಟಿ ಇವತ್ತು ಒಂದೇ ಒಂದು ಇಲಾಖೆ ಕಡಿಮೆ ಕೊಟ್ಟಿದ್ದಾರೆ ಇವತ್ತು ರಾಜ್ಯ ಸರ್ಕಾರ. ದುಡ್ಡಿದ್ರೆ ಯಾಕೆ ಕೊಡಲ್ಲ ಅವರು? ಮೂರ್ ಸಾವಿರಕ್ಕಿಂತ ಅಧಿಕ ಹಣವನ್ನ ಇವತ್ತು ಲೋಕೋಪಯೋಗಿ ಇಲಾಖೆಗೆ ಇವತ್ತು ಒಂದು ವರ್ಷದಲ್ಲಿ ರಿಲೀಸ್ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ಅವ್ರ ಹತ್ರ ಹಣ ಇಲ್ಲ, ಇವತ್ತು ಪರದಾಡ್ತಾವ್ರೆ. ಮೊನ್ನೆ ಸಂಬಳ ಲೇಟ್ ಮಾಡ್ಕೊಟ್ಟಿದ್ದಾರೆ, ಸಂಬಳ ಕೊಡಕ್ಕೆ ದುಡ್ಡಿಲ್ಲ ಅವ್ರ ಹತ್ರ. ಐದನೇ ತಾರೀಕು ಹತ್ತನೇ ತಾರೀಕು ಬರೋ ಸಂಬಳ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಕೊಟ್ಟಿದ್ದಾರೆ. ಬೇಕಾದ್ರೆ ವಿಚಾರ ಮಾಡಿ ನೋಡಿ ನೀವು ಲೋಕೋಪಯೋಗಿ ಇಲಾಖೆ.
ಪಿಟಣ್ಣ, ನಾವು ಪ್ರಶ್ನೆ ಮಾಡೋದು ಜಾಸ್ತಿ ಆಗ್ಬಿಡ್ತು, ಬೇಡ. ನಿಮ್ಮದು ಏನೇನಾಯ್ತು, ಏನು ಮಾಡ್ತೀರೋ ಅದನ್ನ ಹೇಳ್ರಣ್ಣ.
ನೀವು ಹೊಂದಾಣಿಕೆಯಿಂದ ಯಾವ ರೀತಿಯಾಗಿ ಮತಗಳು ಮತಬೇಟೆ ಬೂತ್ವರೆಗೂ ಹೋಗೋದಕ್ಕೆ ಸಿದ್ಧತೆ ಆಗಿದ್ರ ಅದು ಹೇಳ್ರಿ.
ಪ್ರಚಾರ ಮಾಡ್ತೀರಾ, ಏನು ಮಾಡ್ತೀರಾ, ನಿಮ್ಮ ಅಭ್ಯರ್ಥಿನ ಗೆಲ್ಲಿಸ್ಕೊಂಬಕ್ಕೆ ಅದನ್ನ ಹೇಳ್ರಣ್ಣ.
ನಮ್ಮ ಪ್ರಚಾರ ನಾವು ಇವತ್ತು ಕಾರ್ಯಕ್ರಮನ ನಮ್ಮ ಏನು ಬಿಜೆಪಿ ಮತ್ತು ನಾವೇನು ಜೆ ಡಿ ಎಸ್ ಏನು ಇವತ್ತು ಮೈತ್ರಿ ಅಭ್ಯರ್ಥಿ ಕಾರಜೋಳ ಅವರ ಏನು ಇವತ್ತು ಅವರ ಒಂದು ಮುಖಂಡತ್ವದಲ್ಲಿ ನಾವು ಅವರ ಅಬ್ಸೆನ್ಸ್ ಅಂದ್ರೆ ಅವರು ಬೇರೆ ಕ್ಷೇತ್ರದಲ್ಲಿರೋದ್ರಿಂದ ನಾವು ನಾವೆಲ್ಲ ಲೀಡರ್ಗಳು ಏನು ಇವತ್ತು ಇಲ್ಲಿ ನಮ್ಮ ಮೂರು ಅಭ್ಯರ್ಥಿಗಳು, ಕಳೆದ ಬಾರಿ ಸೋತಿದಂಥ ಅಭ್ಯರ್ಥಿಗಳು ಮತ್ತು ತಾಲೂಕು ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳು, ಎರಡು ಪಕ್ಷ ಪದಾಧಿಕಾರಿಗಳು ಇವತ್ತು ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿ ಮಿರ್ಗಬಳ್ಳಿ ಪಂಚಾಯತಿ, ಜಾಜೂರು, ಚೆನ್ನಮ್ಮನಹಟ್ಟಿ ಪಂಚಾಯತಿ, ಚೌಳೂರು, ಪಗಡ್ಲಬಂಡೆ ಈ ತರ ಈ ಒಂದು ಜಿಲ್ಲಾ ಪಂಚಾಯತಿ ಐದು ಒಂದು ಪಂಚಾಯತಿನ ಮುಗಿಸಿ ಸೀದಾ ಪರಶುರಾಂಪುರ ಜಿಲ್ಲಾ ಪಂಚಾಯತಿ ಮುಗಿಸಿ ಆಮೇಲೆ ನೆಕ್ಸ್ಟ್ ಮರುದಿನ ನಮ್ಮ ಕಾರಜೋಳ ಸಾಹೇಬರು ಬರ್ತಾರೆ ಬೆಳಿಗ್ಗೆ.
ನಿಮ್ಮ ಕಾರ್ಯಕ್ರಮ
ಅವರು ಒಂಬತ್ತು ಗಂಟೆಯಿಂದ ತಿರ್ಗಾ ಚಾಲನೆ ಕೊಟ್ಟು ತಿರ್ಗಾ ಮೂರು ಜಿಲ್ಲಾ ಪಂಚಾಯತಿ ದೊಡ್ಡೇರಿ, ಅನಿವಾಳ ಮತ್ತೆ ಈ ಕಡೆ ಪರಶುರಾಂಪುರ ಈ ಮೂರು ಭಾಗ ತಿರ್ಗಾ ನಾಳೆ ಅವ್ರಿಗೆ ಇಟ್ಕೊಂಡು ಮುಗಿಸಿ ಸಾಯಂಕಾಲ ಈಗ ಆರು ಗಂಟೆಗೆ ಚಳ್ಳಕೆರೆ ಬಂದು ಚಳ್ಳಕೆರೆ ಬಂದು ಇಲ್ಲಿ ಕಾರಜೋಳ ಸಾಹೇಬರು ಟೋಟಲ್ ರೋಡ್ ಶೋ ಇರುತ್ತೆ. ಇಡೀ ವಾರ್ಡ್ ವೈಸ್ ಕೆಲವು ವಾರ್ಡ್ಗಳು ಪ್ರಮುಖ.
ಈ ಬಾರಿ ಏನು ಇವತ್ತು ನಮ್ಮ ಕಾರಜೋಳ ಸಾಹೇಬರು ಅತಿ ಹೆಚ್ಚಿನ ಮತದಿಂದ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಮತದಿಂದ ಇವತ್ತು ಈ ಚಿತ್ರದುರ್ಗ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿರುವುದು ಖಚಿತ ಆಗುತ್ತದೆ. ಚಳ್ಳಕೆರೆ ತಾಲೂಕಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾವು ಈ ಈ ಬಾರಿ ಲೀಡ್ ಕೊಡ್ತೀವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಕುಮಾರಣ್ಣವ್ರು ಇರ್ಬೋದು, ಅನಿಲ್ ಕುಮಾರ್ ಅವ್ರು ಇರ್ಬೋದು, ನಾವು ಇರ್ಬೋದು. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ ತಗೊಂಡ್ ನೋಡಿ ನೀವು, ರೈತ ಸಂಘದವ್ರು ನಾಲ್ಕು ಸಾವಿರ ತಗೊಂಡಿದ್ದಾರೆ, ಮೂವತ್ತೇಳು ಸಾವಿರ ಬಿಜೆಪಿ ತಗೊಂಡಿದ್ರು, ಜೆಡಿಎಸ್ ಅರವತ್ತು ಸಾವಿರ ತಗೊಂಡಿದ್ರು. ಕಾಂಗ್ರೆಸ್ ವಿರುದ್ಧವಾಗಿ ಇಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತ ಇದೆ ಚಳ್ಳಕೆರೆನಲ್ಲಿ. ಇವತ್ತು ಎಲ್ಲರೂ ಸಹ ನಾವು ಒಟ್ಟಾಗಿ ಸೇರಿರೋದ್ರಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತಗಳು ಲೀಡ್ ಬಂದೇ ಬರ್ತದೆ ಕಾರಜೋಳ ಸಾಹೇಬ್ರಿಗೆ ಅಂತ ನಿಮ್ಗೆಲ್ಲ ತಿಳಿಸ್ತಾ ಇದೆ.
ಮತ್ತೆ ಅಭ್ಯರ್ಥಿ ಮತ್ತೆ ಪ್ರಚಾರಕ್ಕೆ ಏನಾದ್ರು ಬರ್ತಾರಾ?
ನಾಳೆ ಬರ್ತಾರೆ ಅವರು. ಇವತ್ತು ಸತತವಾಗಿ ಪ್ರಚಾರ ಮಾಡ್ತಾನೆ ಇದ್ದಾರೆ ಪಾಪ. ಬೆಳಿಗ್ಗೆ ಅವರು ಆರು ಗಂಟೆಯಿಂದ ಕಾರಜೋಳ ಸಾಹೇಬರು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಸಹ ಸತತವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಸಮಯದ ಅಭಾವ ಇದ್ರು ಸಹ ಅವರು ಈ ವಯಸ್ಸಿನಲ್ಲೂ ಸಹ ಒಂದೇ ಒಂದು ಗಂಟೆನ ವೇಸ್ಟ್ ಮಾಡಿದ್ರೆ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಬರ್ತಾರೆ, ಬಂದು ನಾಳೆ ಬರ್ತಾರೆ. ನಾಳೆ ಮೂರು ಜಿಲ್ಲಾ ಪಂಚಾಯತಿ ಹಾಗೂ ಚಳ್ಳಕೆರೆ ನಗರದಲ್ಲಿ ಪ್ರಚಾರ ಮಾಡ್ತಾರೆ.
ಜೆ ಡಿ ಎಸ್ನವರು ಒಂದೆರಡು ಸಭೆ ಮಾಡಿರು, ಬಿ ಜೆ ಪಿಯವರು ಒಂದೆರಡು ಸಭೆ ಮಾಡಿರು. ಇನ್ನು ನೀವು ಸಮ್ಮಿಲನಗೊಳ್ಳದ್ರಾಗಿದ್ರೆ ಹೊರತು ವೇದಿಕೆ ಬಿಟ್ಟು ಅಖಾಡಕ್ಕೆ ಇಳಿದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ನಾವು ಇಲ್ಲ
ಇರುವುದಿಲ್ಲ ಅಂತ ಕಾರ್ಯ ನಿಮ್ಮ ಪಕ್ಷದ ಕಾರ್ಯಕರ್ತರಲ್ಲೇ ಅಭಿಪ್ರಾಯಗಳಿದಾವೆ.
ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಎರಡು ರೌಂಡ್ ಹೊಡೆದಾರೆ.
ಒಂದ್ ಅಲ್ಲ
ನೀವಿನ್ನೂ ಸಭೆ ಮಾಡೋದ್ರಾಗ ಇದ್ರ ಇನ್ನು ಮೂರು ದಿವಸ ಐತೆ ನಿಮಗೆ ಪ್ರಚಾರ ಮಾಡಕ್ಕೆ, ಮೂರೇ ದಿವಸ ಟೈಮು.
ಈಗ ಸರ್ ಸರ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್, ಒಂದ್ ನಿಮಿಷ ಸರ್.
ನಮ್ ಎಂ ಪಿ ಕ್ಯಾಂಡಿಡೇಟ್ ಅಭ್ಯರ್ಥಿನ ಲೇಟ್ ಆಗಿ ಕೊಟ್ರು, ಅಭ್ಯರ್ಥಿ ಆಗದೆ ಲೇಟ್ ಆಯ್ತು.
ಸರ್ ನಮಗೆ ಒಂದ್ ನಿಮಿಷ ಒಂದ್ ನಿಮಿಷ ಅದು ಅದು ವಿಚಾರ ಅಲ್ಲ ಸರ್.
ಮೇನ್ ಇಂಪಾರ್ಟೆಂಟ್.
ನಮಗೆ ಇವತ್ತು ತಾಲೂಕಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಒಂದ್ ಲಕ್ಷ ಮತ ಇದೆ ಅಂತ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ. ಅದನ್ನ ಒಗ್ಗೂಡಿಸಿದ್ರೆ ಸಾಕು, ಒಂದೇ ದಿನ ಸಾಕು ನಮ್ಗೆ, ಅರ್ಥ ಆಯ್ತಾ? ಕಾಂಗ್ರೆಸ್ ವಿರುದ್ಧವಾಗಿರ್ತಕ್ಕಂಥ ಮತಗಳನ್ನ ನಾವು ಒಗ್ಗೂಡಿಸಿದ್ರೆ ನಾವು ಒಂದೇ ದಿನದಲ್ಲೇ ಮೂವತ್ತು ಸಾವಿರ ಲೀಡ್ ತಗೋತೀವಿ. ಅವ್ರು ಯಾಕೆ ಒಗ್ಗೂಡ್ತಾವ್ರೆ ಅಂದ್ರೆ ಅವ್ರಿಗೆ ಗೊತ್ತಿದೆ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ನಾವು ಲೀಡ್ ತಗೊಳಕ್ ಆಗಲ್ಲ.
ಸರ್, ಇದು ಪತ್ರಕರ್ತರ ಪ್ರಶ್ನೆ ಅಲ್ಲ ಸರ್.
ಅವ್ರಿಗೆ ಎರಡು ತಿಂಗಳು ಮೂರು ತಿಂಗಳು ಬೇಕಾಗ್ತದೆ.
ಸರ್ ಇಲ್ಲ ಸರ್, ಇದು ಪತ್ರಕರ್ತರ ಪ್ರಶ್ನೆ ಅಲ್ಲ, ನಿಮ್ಮ ಕಾರ್ಯಕರ್ತರೇ ಪ್ರಶ್ನೆ ಮಾಡ್ತಿರೋದು.
ನಮ್ಮ ಕಾರ್ಯಕರ್ತರು ಯಾರು ಮಾಡ್ತಾ ಇಲ್ಲ ಸರ್. ನಮ್ಮ ಕಾರ್ಯಕರ್ತರೆಲ್ಲ
ಯಾಕಂದ್ರೆ ಇದು ಈಗಾಗಲೇ ಕಾಂಗ್ರೆಸ್ ಅವರು ಪ್ರಚಾರ
ನಿಮ್ಮ ಭೂಭಾರತದವರೆಗೂ ಕೂಡ
ಸಂತೋಷವಾಗಿದ್ದಾರೆ.
ಮಾಡ್ತಾ ಇದ್ದಾರೆ.
ನಮ್ಮ
ಹೋಗಿಲ್ಲ.
ನಮ್ಮಲ್ಲಿ ಇನ್ನೂ ವೇದಿಕೆಗೆ ಸೀಮಿತ ಆಗಿದ್ದಾರೆ, ಹಳ್ಳಿಗಳಲ್ಲಿ ಬರ್ತಿಲ್ಲ ಅಂತ ಪ್ರಶ್ನೆ.
ನಮ್ಮ ಕಾರ್ಯಕರ್ತರು ಸಂತೋಷವಾಗಿದ್ದಾರೆ. ಯಾಕಂತಂದ್ರೆ ಬಿಜೆಪಿ ಜೊತೆ ಸೇರಿದ್ದು ಎಲ್ರಿಗೂ ಸಂತೋಷ ಇದೆ, ಬಿಜೆಪಿ ಅವ್ರಿಗೂ ಜೆಡಿಎಸ್ ಜೊತೆ ಸೇರಿರೋ ಸಂತೋಷ ಇದೆ. ಯಾವುದೇ ಕಾರ್ಯಕರ್ತರು ಭಿನ್ನಾಭಿಪ್ರಾಯ ಇಲ್ಲ. ನಮ್ಗೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ ಒಳ್ಳೆ ಕೆಲಸ ಮಾಡಿದಿರಿ ಅಂತ.
ಅಲ್ಲ, ನಿಮ್ಮ ಮುಖಂಡ್ರನೇ ವೇದಿಕೆಯಲ್ಲೇ ಹೇಳಿದ್ರು, ನಾವು ಆ ಕಡೆ ಕೇಳಿದಿಲ್ಲ, ಪ್ರಚಾರಕ್ಕೆ ಹೋಗಿಲ್ಲ, ಬರೀ ವೇದಿಕೆಯಲ್ಲೇ ಇದೀವಿ ಅಂತೇಳಿ ನಿಮ್ಮ ಮುಖಂಡರೇ ಸಭೆ
ಸರ್ ಸರ್ ಈಗ
ನಿಮ್ಮ ಕಾರ್ಯಕರ್ತರ ಮಾತುಗಳು ಅವೆಲ್ಲ.
ಒಳಗೆ ಮಾತಾಡಿದರು.
ಈಗ ನಾನು ಹೇಳ್ತಾ ಇರೋದು ಯಾರೋ ಒಬ್ರು ತಿಳಿಸಿರ್ಬೋದು, ಅದನ್ನ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಅದನ್ನ ಈಗ.